ತಾಯಿ ಮೃಗಾವತಿಯ ಸಾಧಕರಾಗಿ ಉದಯ ನಿಂತೆಂದು
ಮಗನೇ,
ಮತ ಭಿನ್ನ ಮಾತೆ ಭಿನ್ನ ಮಾತೆ ಭಿನ್ನ ಮಾತೆ ಭಿನ್ನ ಮಾತೆ ಭಿನ್ನ ಮುನಿ ಆಶ್ರಮದಲ್ಲಿ ಎನ್ನನು ಹಡೆದು ಮುನಿ ಆಶ್ರಮದಲ್ಲಿ ಮುನಿ ಆಶ್ರಮದಲ್ಲಿ ಎನ್ನನು ಹೊಡೆದು. ಪ್ರೀತಿ ವಾತ್ಸಲ್ಯದೆ ಸಲಹೆ ವಿದ್ಯೆಯನೆಲ್ಲ, ಪ್ರೀತಿ ವಾತ್ಸಲ್ಯದಿ, ಪ್ರೀತಿ ವಾತ್ಸಲ್ಯದಿ ಸಲಹೆ ವಿದ್ಯೆಯನೆಲ್ಲ, ಪ್ರೀತಿ ವಾತ್ಸಲ್ಯದಿ ಸಲಹೆ ವಿದ್ಯೆಯನೆಲ್ಲ, ನೀತಿಯಿಂದುಪದೇಶ ವಿದ್ಯದಿ ಖ್ಯಾತವೆಂದನು ಬರದಿರೆಂದನು, ನೀತಿಯಿಂದುಪದೇಶ ವಿದ್ಯದಿ ಖ್ಯಾತವೆಂದನು ತೆರದಿರನ್ನ. ಪ್ರೀತಿ ನೀತಿ ಎಂದುಪದೇಶ ವಿದ್ಯದಿ ಖ್ಯಾತವೆಂದನು ತೆರದಿರನ್ನ.
ಮತದಿಂದ ಲಾಲಿಪುದು ಮುನಿಯಾಶ್ರಮದಲ್ಲಿ ಎನ್ನನು ಪಡೆದು ಮತದಿಂದ ಮತದಿಂದ ಲಾಲಿಪುದು.
ಓ ತಾಯಿ, ಅಮ್ಮ, ಯಾಕೆ ತಾಯಿ?
ಮಗನೇ ಉದಯನ, ಸಂತೋಷ ಆಯಿತು. ಆಡಿಕೊಂಡು ಓಡಿಕೊಂಡು ನೆಲೆದಾಡುತ್ತಾ ತಾಯಿ ಎದುರಿನಲ್ಲಿ ಮಗನೊಬ್ಬ ಬಂದ ಅಂತಾದ್ರೆ ಯಾವ ತಾಯಿಗೆ ತಾನೇ ಸಂತೋಷ ಆಗ್ಲಿಕ್ಕಿಲ್ಲ ಹೇಳು?
ಆ ಖಂಡಿತ ಹೌದು. ಅದೇನ್ ಮಾಡೋಣ, ಸ್ವಲ್ಪ ಸಮಯ ಹೆಚ್ಚಿಗೆ ಸಿಗಬೇಕಿತ್ತಮ್ಮ.
ಏನು ಆಡುವುದಕ್ಕ?
ಆಹಾ, ನಿಮ್ಮ ಜೊತೆ ಕಾಲ ಕಳೆಯುವುದಕ್ಕೆ.
ಮತ್ತಿನ್ನೇನು ಹೇಳು?
ಹಾ
ಆಡುವುದು ಗುರುಗಳಲ್ಲಿ ಪಾಠ ಕಳೆಯುವುದು, ಮತ್ತೆ ತಾಯಿಯ ಮಡಿಲನ್ನು ಸೇರುವುದಲ್ವ ಹೇಳು?
ಹಾ ಖಂಡಿತ ಅಮ್ಮ.
ಹ,
ನಾನು ಯೋಚನೆ ಮಾಡುವುದು ಹೀಗೆ, ನಾನು ಇರುವಂತಹ ರೀತಿ ನೀತಿಗಳನ್ನು ಯೋಚಿಸಿದ್ರೆ ಅಥವಾ ಗ್ರಹಿಸಿದ್ರೆ ಬಹುಶಃ ಆಶ್ರಮವಾಸದಲ್ಲಿ ನಾವು ಇರಬೇಕಾದವರಲ್ಲ ಎನ್ನುವಂತಹ ಭಾವನೆ.
ಏನು? ಹ ಹ
ಕಾರಣ, ರಾಜಪೋಷಾಕುಗಳನ್ನು ಗುರುವರ್ಯರು ನಮ್ಮ ಪಾಲಿಗಿತ್ತಿದ್ದಾರೆ.
ಹ
ಜೊತೆಯಲ್ಲಿ ಅಸ್ತ್ರ ಶಾಸ್ತ್ರದ ಅಭ್ಯಾಸವನ್ನು ನನ್ನ ಪಾಲಿಗೆ ಮಾಡಿಸ್ತಾ ಇದ್ದಾರೆ.
ಹೌದು.
ನಿಮ್ಮನ್ನ ಕಾಣ್ತಾ ಇದ್ರೆ ಮುಖದಲ್ಲಿ ರಾಜಲಕ್ಷಣ ಎನ್ನುವುದು ಎದ್ದು ಕಾಣ್ತಾ ಇದೆ. ಹಾಗಾಗಿ ಈ ಆಶ್ರಮದಲ್ಲಿ ಇದು ತನಕ ಕಾಲವನ್ನು ಕಳೆದವರು ನಾವು. ಗುರುಮಠಕ್ಕೆ ಸೇರುವುದು ವಿದ್ಯಾರ್ಥಿಗಳಾದವರಿಗೆ ಇದ್ದದ್ದೇ.
ಹೌದು.
ಹಾಗಂತ ತಾಯಿ ಎನ್ನುವಳು ನನ್ನ ಪಾಲಿಗೆ ತಾವು ಕಾಣ್ತೀರಿ, ಉಳಿದ ವಿದ್ಯಾರ್ಥಿಗಳಿಗೆ ತಾಯಿ ಕಾಣ್ತಾ ಇಲ್ಲ.
ಹೌದೌದು.
12ನೇ ವರ್ಷಕ್ಕೆ ಚೌಲಾದಿ ಉಪನಯನ ಸಂಸ್ಕಾರಗಳನ್ನು ಪೂರೈಸಿ ಗುರುಕುಲಕ್ಕೆ ಕಳುಹಿಕೊಟ್ಟವರು ನಾವು.
ಹಾ,
ಈಗ ನನಗೆ ವರ್ಷ ಎಷ್ಟು? 18 ವರ್ಷ ಅಲ್ವಾ?
ಬಂತಲ್ಲ. ಹಾ,
ಹಾಗಿರುವಾಗ ಇಷ್ಟರವರೆಗೂ ನಿಮ್ಮಲ್ಲಿ ನಾನಾಗಿ ಕೇಳದ ಅಲ್ಲ, ನೀವಾಗಿ ಹೇಳದ ಒಂದು ವಿಷಯ ಇದೆ.
ಏನದು ನಿನ್ನಲ್ಲಿ ಗುಟ್ಟು?
ಅದನ್ನ ಕೇಳಿದ್ರೆ ತಾವು ಬೇಸರಿಸುವುದಿಲ್ಲ ಅಂತಾದ್ರೆ ಮಾತ್ರ ಕೇಳ್ತೇನೆ,
ಹಾ, ಬೇಸರಿಸುವಂತ ವಿಚಾರ ನನ್ನ ಮಗನ ಬಾಯಿಂದ ಬರ್ತದ ಹೇಳು?
ಹೌದಲ್ಲ?
ಕೇಳು ಕೇಳು.
ಆಲಿಸಬೇಕಮ್ಮ.
ಜನನಿ ನಾವೇಕೆ ಇಲ್ಲಿಗೆ ಜನನಿ ನಾವೇಕೆ ಇಲ್ಲಿಗೆವು? ಜನನಿ ಜನನಿ ನಾವೇಕೆ, ಜನನಿ ನಾವೇಕೆ, ನಾವೇಕೆ ಇಲ್ಲಿಗೆವು? ಮಹಾಮುನಿ ನಮ್ಮ ರಕ್ಷಿಪೋದಾವ ಕಾರಣವು. ಮಹಾಮುನಿ ಮಹಾಮುನಿ ನಮ್ಮ ರಕ್ಷಿಪುವ ಕಾರಣವು.
ಮಹಾ
ಮುನಿ ನಮ್ಮ ರಕ್ಷಿಪು ಮುನಿ ನಮ್ಮ ಮಹಾಮುನಿ ನಮ್ಮ ಮಹಾಮುನಿ ನಮ್ಮ ರಕ್ಷಿಪು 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 ಯಾವ ಕಾರಣವೂ ನಾವೇಕೆ ಇಲ್ಲಿಗೆ ಮಹಾ ಮುನಿ ನಮ್ಮ ರಕ್ಷಿಪು ರಕ್ಷಿಪು ಮಹಾಮುನಿ ಮಹಾಮುನಿ ನಮ್ಮ ರಕ್ಷಿಪು ಮುನಿ ರಕ್ಷಿಪು ಮುನಿ ರಕ್ಷಿಪು ಅದ್ಯಾವ ಕಾರಣವು ನಾವೇ ಇಲ್ಲಿಗೆ ರಕ್ಷಿಪು ಯಾವ ಕಾರಣವೋ. ಜನಕನಲ್ಲಿಯ ನಮ್ಮ ದಿನ ದಿನ ಕೇಳುವರು ಜನಕನಲ್ಲಿಯ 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 ನಮ್ಮ ದಿನ ದಿನ ಕೇಳುವರು ಎಲ್ಲಿಯ ಜನಕನಲ್ಲಿಯ ಜನಕನಲ್ಲಿಯ ದಿನ ದಿನ ಕೇಳುವರು ದಿನ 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 ಕೇಳುವರು ಜನಕನಲ್ಲಿಯ ನಮ್ಮ ದಿನ ದಿನ ಜನಕನಲ್ಲಿಯ ನಮ್ಮ ದಿನ ದಿನ ಕೇಳುವರು ಮುನಿಪ ಬೇಳುವನಲ್ಲ ಕರುಣದಿ ಜನನಿ ನೀನೆ ಅರುವುದಯದಲ್ಲಿ ಮುನಿಪ ಬೇಳುವನಲ್ಲ ಕರುಣದಿ ಜನನಿ ನೀನೆ ಅರುವುದಯದಲ್ಲಿ
ದಿನ ದಿನ ಎನಗೆ ಜನನಿ ಅರುಹುವುದು
ದಯದಲ್ಲಿ ಜನನಿ ನಾವೇಕೆ ಇಲ್ಲಿಗೆ ಅರು ಅರು ಅರುವುದಯದಲ್ಲಿ ಅರುವುದಯದಲ್ಲಿ ಜನನಿ ನಾವೇಕೆ ಇಲ್ಲಿಗೆ ಮಹಾಮುನಿ ನಮ್ಮ ರಚಿಬು ಯಾವ ಕಾರಣವೋ ಮಹಾಮುನಿ ನಮ್ಮ ರಚಿಬು ಯಾವ ಕಾರಣವೋ.
ಜನನಿ ನಾವೇಕೆ ಇಲ್ಲಿ ಹೇವು
ಮಹಾಮುನಿ ನಮ್ಮ ರಚಿಸಿ ಯಾವ ಕಾರಣವೋ?
ಎಲ್ಲಿ ಹನು
ಜನಕ ನಮ್ಮ ಜನಕನಲ್ಲಿಯ ಅಮ್ಮ ದಿನ ದಿನ
ಕರ್ಮ
ಮುನಿಪ ಕೇಳುವನಲ್ಲ ಕರುಣದಿ ಜನನಿ ನೀನೆ ಅರುಹಾಬೇವುದು. ಮುನಿಪ ಕೇಳುವನಲ್ಲ ಕರುಣದಿ ಜನನಿ ನೀನೆ ಅರುವ ಬೇವುದು. ಜನನಿ ನಾವೇಕೆ ಇಲ್ಲಿಗೆ ಮಹಾ ಮುನಿ ನಮ್ಮ ರಕ್ಷೆವು ಯಾವ ಕಾರಣವೋ, ಯಾವ ಕಾರಣವೋ? ಜನಕ ದಿನ ದಿನ ಕೇಳುವರು, ದಿನ ದಿನ ಕೇಳುವರು. ಮುನಿಪ ಕೇಳುವನಲ್ಲ ಕರುಣದಿ ಜನನಿ ನೀನೆ ಹೊರವು ಭಯದಲ್ಲಿ ಮಾತೆ ಭಿನ್ನ ಫಲಾಲಿಸುವುದು. ಮುನಿ ಆಶ್ರಮದಲ್ಲಿ ಎನ್ನನು ಹೊಡೆದು ನೀ ಎನ್ನನು ಹೊಡೆದು. ಮಾತೆ ಮುನಿ ಆಶ್ರಮದಲ್ಲಿ ಎನ್ನನು ಹೊಡೆದು ನೀ ಎನ್ನನು ಹೊಡೆದು.
ಲಾಲಿಪುದು ಜನಕನೆಲ್ಲಿಯ ನಮ್ಮ
ಮಗನೇ, ಯಾವತ್ತು ಮಾತಾಡಬೇಕು ಅಂತ ಬಂದವಲ್ಲ ನೀನು.
ಅಮ್ಮ, ಆಹಾ,
ನನ್ನಲ್ಲಿ ಏನೋ ವಿಚಾರವನ್ನು ವಿಶೇಷವಾಗಿ ಹೇಳಬೇಕೆನ್ನುವಂತ ಕುತೂಹಲ ನಿನ್ನ ಮುಖ ನೋಡಿದ್ರೆ ಅರ್ಥ ಆಗುತ್ತದೆ.
ಖಂಡಿತ ಅನುಮಾನ ಇಲ್ಲ ಅಮ್ಮ.
ಎಂತದ್ದಂತ ಗುಟ್ಟಿನ ವಿಚಾರ?
ಆಶ್ರಮದಲ್ಲಿ ನನ್ನನ್ನು ಪಡೆದದ್ದು ಸತ್ಯವೇ.
ಹೌದು.
ಅದೇ ಹೌದು ಅಂತಾದ್ರೆ ಆಶ್ರಮವಾಸಿಗಳಾಗಿ ಬೆಳೆಯುತ್ತಾ ಇದ್ರೆ ಒಂದು ಅಸ್ತ್ರವಿದ್ಯೆ ಇಲ್ಲ ಶಾಸ್ತ್ರವಿದ್ಯೆ ಎರಡರಲ್ಲಿ ಒಂದನ್ನು ಕಲಿಬೇಕಿತ್ತು.
ಹಾ, ಹೌದು.
ಆಶ್ರಮವಾಸಿಗಳೇ ನಾವು ಹೌದು ಅಂತಾದ್ರೆ ಶಾಸ್ತ್ರವನ್ನು ಕಲಿಯಬಹುದು, ಅಸ್ತ್ರವಿದ್ಯೆಯ ಅಗತ್ಯ ನಮಗಿಲ್ಲ. ಹೌದಾ? ಉಳಿದವರೆಲ್ಲರೂ ಶಾಸ್ತ್ರವನ್ನು ಅಭ್ಯಾಸ ಮಾಡ್ತಾ ಇದ್ರೆ ಗುರುಗಳು ನನ್ನ ಪಾಲಿಗೆ ಶಾಸ್ತ್ರದ ಜೊತೆಗೆ ಅಸ್ತ್ರವನ್ನು ಹೇಳಿಕೊಡ್ತಾ ಇದ್ದಾರೆ.
ಹಾ, ಹೌದು.
ಒಂದು ಗುಟ್ಟು ಇಲ್ಲದೆ ಹೋದ್ರೆ ಅಸ್ತ್ರವನ್ನು ಕಲಿಯುವವರು ಯಾರು?
ಹಾ,
ಕ್ಷತ್ರಿಯರು.
ಹೌದು.
ಅದೇ ಸತ್ಯ ಅಂತಾದ್ರೆ ಈ ಆಶ್ರಮದೊಳಗೆ ನನ್ನನ್ನು ನೀವು ಪಡೆದ್ರಿ ಅಂತಾದ್ರೆ ನನ್ನ ಜನಕ ಯಾರು? ತಂದೆಯನ್ನು ಬೇಕೇ ಬೇಕು ತಾನೆ. ಹಾಗಿದ್ರೆ ತಂದೆ ಯಾಕೆ ನಮ್ಮನ್ನು ಬಿಟ್ಟು ಹೋಗಿದ್ದಾನೆ? ತಪ್ಪಾಗಿ ತಿಳಿಯಬಾರದು, ಹಲವು ಕಾರಣಗಳಿರ್ತದೆ.
ಛೇ
ಹಾಗಿದ್ರೆ ಯಾಕೆ ನಮ್ಮ ತಂದೆಯ ಹೆಸರನ್ನ ಇಷ್ಟರವರೆಗೆ ತಾವು ನಮ್ಮ ಪಾಲಿಗೆ ಅರುಹಲಿಲ್ಲ? ಮುನಿನಾಥನ ಆಶ್ರಮದಲ್ಲಿ ನಾವು ಯಾಕೆ ಬೆಳೆಯುತ್ತಾ ಇದ್ದೇವೆ? ಬೇರೆ ಉಂಟು ಅಂತಾದ್ರೆ ನನ್ನಲ್ಲಿ ಅರುಹಬೇಕು. ನಿಮ್ಮ ಮನಸ್ಸಿಗೆ ಕಷ್ಟ ಆಗ್ತದೆ ಅಂತಾದ್ರೆ ಖಂಡಿತ ಕೇಳುವುದೂ ಇಲ್ಲ, ತಾವು ಹೇಳುವುದು.
ಮಗನೇ,
ಅಮ್ಮ,
ಕಂದ ಕಂಕಣವಿದು ನಿನ್ನ ಮಾನ್ಯ ತಂದೆಗೆ ಲಭಿಸಿತು ಅವನಗ್ರಗಣ್ಯ. ಇಂದು ವಂಶಾಧಿಪ ನರಪೌತ್ರ ಪುತ್ರನ ಕಂದ ಸಾಸಾನೀಗ ಭೂಪತಿ ಇಂದು ಗಸ್ತಿನ ಪುರವನಾಳುವ. ಕಂದ ಸಾಸಾನೀಗ ಭೂಪತಿ ಇಂದು ಗಸ್ತಿನ ಪುರವನಾಳುವ. ಕಂದ ಕಂಕಣವಿದು ನಿನ್ನ
ಕಂದ, ತಂದೆ ಯಾರು ಎನ್ನುವುದರ ಕುರಿತಾಗಿ ಯೋಚನೆ ಮಾಡಿ ಕೀಳರಿಮೆಯನ್ನು ತಾಳಬೇಕಾದ್ದಿಲ್ಲ.
ಓ ತಾಯಿ, ಹಾ ಆಹಾ
ಕಾರಣ ಅಂತ ಶ್ರೇಷ್ಠವಾದಂತಹ ವಂಶದಲ್ಲೇ ಆವಿರ್ಭಾವಕ್ಕೆ ಬಂದವ ನೀನು.
ಆಹಾ ಹಾ ಹಾ
ಹಸ್ತಿನೆಯನ್ನಾಳುತ್ತಾ ಇರುವಂತಹ ಸಹಸ್ರಾನಿಕ ಅವರ ಮಡದಿ ನಾನು ಮೃಗಾವತಿ ಅಂತಿರುವಾಗ ಕಾರಣಾಂತರಗಳಿಂದ ಅವರನ್ನ ದೂರ ಆಗುವಂತಹ ಸಂಭವ ಎನ್ನುವುದು ಒದಗಿ ಬಂತು.
ಹೌದಾ? ಹಾ ಓಹೋ.
ದೈವಾನುಗ್ರಹ ಉಂಟು ಅಂತಾದ್ರೆ ಮತ್ತೆ ನಾವಿರುವರು ಒಂದಾಗತ್ತೆ ಎನ್ನುವಂತಹ ಭರವಸೆ ಎನ್ನುವುದು ಉಂಟೇ ಉಂಟು.
ಆದ್ರೆ ನಾನು ಕೇಳಿದ್ದೇನೆ, ಚಂದ್ರವಂಶಕ್ಕೆ ಯಾವತ್ತೂ ಭಗವಂತನಾದ ಶ್ರೀಕೃಷ್ಣನ ಅನುಗ್ರಹ ಯಾವತ್ತೂ ಇರ್ತದೆ.
ಹೌದು.
ಮೋಸಗಾರರಲ್ಲ, ಅನ್ಯಾಯ ಮಾಡುವವರಲ್ಲ, ಮತ್ತೊಬ್ಬರಿಗೆ ಕೇಡನ್ನು ಬಯಸುವವರಲ್ಲ.
ಇಂದಲ್ಲ ನಾಳೆ ನಮ್ಮ ಬದುಕಿಗೆ ಕವಿದಂತಹ ಮಾಯೆ ಎನ್ನುವುದು ಮಾಯವಾಗಿ ಈ ಮೃಗಾವತಿಯ ಬದುಕಿಗೆ ನಿಜವಾದ ಬದುಕು ದೊರೆಯುತ್ತದೆ ಎನ್ನುವಂತಹ ಕನಸನ್ನ ಕಾಣ್ತಾ ಇದ್ದೇನೆ.
ಆ ಆ ಆ ವಿಶ್ವಾಸ ಫಲದಾಯಕ.
ಹಾಗಾಗಿ ಅದೇ ವಿಶ್ವಾಸದಿಂದ ಬದುಕನ್ನು ಸಾಗಿಸ್ತಾ ಇದ್ದೇನೆ. ಆದ್ರೂ ಒಂದು ಮಗನೇ, ಹೀಗೆ ಸಂಚರಿಸ್ತಿರುವಂತಹ ಸಂದರ್ಭದಲ್ಲಿ ತಂದೆಯಾರು ತಂದೆಯಾರು ಎನ್ನುವುದಾಗಿ ನಿನಗೆ ಬೊಟ್ಟಿಟ್ಟು ತೋರಿಸ್ತಾರೆ ಎಂಬ ಕಾರಣಕ್ಕಾಗಿ ನೀನು ಅಂಜಬೇಕಾದ್ದಿಲ್ಲ, ಅಳಕಬೇಕಾದ್ದಿಲ್ಲ.
ಏನು? ಹಾ ಹೌದು, ಎಲ್ಲ ಕೇಳುವುದದೇ ಅಪ್ಪ ಯಾರು ಅಪ್ಪ ಯಾರು ಅಂತ.
ಇನ್ನು ಅಪ್ಪ ಯಾರು ಅಂತ ಕೇಳಿದ್ರೆ ನೀನು ಹೆದರಬೇಕಾದ್ದಿಲ್ಲ.
ಹಾ ಹಾ
ವೀರ ಸಹ ಮಗನೇ, ಇನ್ನೂ ಸಂತೋಷದ ವಿಚಾರ ಏನು ಗೊತ್ತಾ?
ಎಂತದ್ದು?
ಅವರು ಸಾಮಾನ್ಯದವರಲ್ಲ.
ಆ
ದೇವಲೋಕಕ್ಕೆ ಹೋದಂತಹ ಸಂದರ್ಭದಲ್ಲಿ ವಿಶೇಷವಾದಂತಹ ಸನ್ಮಾನವನ್ನು ಪಡೆದು ಇದು ನನ್ನ ಕೈಯಲ್ಲಿರುವಂತಹ ಕಡಗವನ್ನ ಅವರಿಗೆ ತೊಡಿಸಿದವರಿದ್ದಾರೆ.
ಆ ಆ ಹಾ ಓ ದೇವಲೋಕದ.
ಹೌದೌದು, ಪ್ರೀತಿಯಿಂದ ನನ್ನ ಕೈಗೆ ತೊಡಿಸಿದವರಿದ್ದಾರೆ.
ಹಾ ಹ್ಮ್ ಹಾ
ಇಷ್ಟು ದಿನ ಅವರಿಲ್ಲದೆ ಹೋದರೂ ಇದರಲ್ಲಿ ಅವರನ್ನ ಕಾಣ್ತಾ ಬದುಕನ್ನು ಸವಿಸ್ತಾ ಇದ್ದವಳು.
ಸರಿ ಅಮ್ಮ.
ತಂದೆಯಿಂದ ದೂರ ಇದ್ದೇನೆ ಅನ್ನುವಂತ ಕೊರಗಲವು ನಿನಗೆ.
ಹೌದು.
ಇನ್ನು ಯೋಚನೆ ಮಾಡೋದು ಬೇಡ, ತಾಯಿಯಾಗಿ ನಾನಿರ್ತೇನೆ.
ಹಾ ಹಾ
ಇದು ತಂದೆಯ ಸವಿ ನೆನಪಿಗಾಗಿ ಈ ಕಂಕಣವನ್ನ ನಿನ್ನ ಕರಕ್ಕೆ ತೊಡಿಸ್ತಾ ಇದ್ದೇನೆ.
ಹಾ
ಇನ್ಯಾರಾದ್ರೂ ಅಪ್ಪ ಯಾರು ಅಂತ
ಕೈ ಎತ್ತಿ ಬಿಡ್ತೇನೆ
ವೀರ ಸಹಸ್ರಾನಿಕ ಓದುವುದಕ್ಕೆ ಬಂದರು ಓದಿಕೊಳ್ತಾರೆ.
ಅಷ್ಟೇ.
ಹಾ, ಏನು?
ಆದ್ರೆ ಒಂದುಂಟಮ್ಮ, ಆಶ್ರಮದಲ್ಲೇ ಇದ್ದು ಇದ್ದು ಸ್ವಲ್ಪ ಮನಸ್ಸಿಗೆ ಬೇಸರ.
ಹಾ,
ಹಾಗಾಗಿ ಸ್ವಲ್ಪ ಶರಾವತಿ ತೀರಕ್ಕೆ ಹೋಗಿ ಬರ್ತೇನೆ.
ಗುರುಗಳ ಕೇಳಿಕೊಂಡು ಸಂಜೆ ಆಗುವುದರೊಳಗೆ ಬಂದು ಬಿಡಬೇಕು.
ಗುರುಗಳು ಹೇಳಿ ಹೋಗ್ತೇನೆ, ನಂಗೆ ಶರಾವತಿಗೆ ಹೋಗುದಂದ್ರೆ ಬಹಳ ಇಷ್ಟ.
ಅಲ್ಲೇ.
ಆದ್ರೆ.